ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈಗ ಶನಿಯ ಸ್ಥಾನ ಬದಲಾವಣೆ ಎರಡೂವರೆ ವರ್ಷ ಆದ ನಂತರದಲ್ಲಾಗ್ತಾ ಇದೆ. ಶನಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡಲಿಕ್ಕೆ ಎರಡೂವರೆ ವರ್ಷಗಳ ಕಾಲವನ್ನು ತೆಗೆದುಕೊಳ್ತಾರೆ. ಕುಂಭರಾಶಿನಲ್ಲಿ ಇದುವರೆಗೂ ಇದ್ದಂತಹ ಶನಿಗ್ರಹ ಈಗ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಇಲ್ಲಿ ನಾಲ್ಕು ರಾಶಿಯವರೆಗೆ ಬಿಡುಗಡೆಗೊಳ್ಳುತ್ತೆ, ಆರು ರಾಶಿಯವರೆಗೆ ಪ್ರವೇಶವಾಗುತ್ತೆ. ಈ ರಾಶಿಯಲ್ಲಿ ಶನಿಯ ಪ್ರಭಾವ ಅಂದ ತಕ್ಷಣವೇ ನಮಗೆ ಒಂದು ರೀತಿಯಾದಂತಹ ಭಯದ ವಾತಾವರಣ, ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಆದರೆ ಈ ಸಾಡೆ ಸಾತ್ ಅನ್ನುವಂಥದ್ದಾಗಲಿ, ಅಷ್ಟಮ ಶನಿ, ಪಂಚಮ ಶನಿ, ಸಪ್ತಮ ದೃಷ್ಟಿಯ ಶನಿ, ಇದ್ಯಾವುದೇ ತೆಗೆದುಕೊಂಡ್ರೂ ಸಹ ಶನಿಯ ಪ್ರಭಾವ ಯಾಗಿರುತ್ತೆ ಅನ್ನೋದಕ್ಕಿಂತಲೂ ಸಹ ಆ ಗ್ರಹ ಪ್ರವೇಶವಾದಾಗ ಮನುಷ್ಯನ ವ್ಯಕ್ತಿತ್ವ ಹೆಂಗಿರಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಶನಿಯ ವ್ಯಕ್ತಿ ಶನಿಯ ವ್ಯಕ್ತಿತ್ವವೇ ಹಾಗೆ, ಶನಿಯ ಸ್ವಭಾವವೇ ಹಾಗೆ. ಏನಂದರೆ, ನಿಮಗೆ ಪಂಚಮದಲ್ಲಿ ಶನಿ ಇದೆ ಅಥವಾ ಅಷ್ಟಮದಲ್ಲಿ ಶನಿ ಇದೆ ಎಂದಾಗ ನಾವು ಮೊದಲು ಮಾಡಬೇಕಾಗಿರುವಂತಹ ಕೆಲಸಗಳೇನಂತಂದರೆ ಧರ್ಮ, ನಿಷ್ಠೆ, ನ್ಯಾಯ ಇದೆಲ್ಲವನ್ನು ನಾವು ಅನುಕರಣೆಯನ್ನು ಮಾಡಬೇಕು. ಅದೆಲ್ಲದಕ್ಕೂ ಸಹ ನಾವು ಬೆಲೆಯನ್ನು ಕೊಡಬೇಕು, ಅದರ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗಬೇಕು. ಶನಿ ದೋಷದಲ್ಲಿದ್ದಾಗ ಯಾವಾಗ ಅಧರ್ಮದಲ್ಲಿರ್ತೀರಿ, ಯಾವಾಗ ಸುಳ್ಳು ಹೇಳ್ತೀರಿ, ಮೋಸ ಮಾಡ್ತೀರಿ, ಕಳ್ಳತನವನ್ನು ಮಾಡ್ತೀರಿ, ಅವಮಾನಗಳನ್ನು ಮಾಡ್ತೀರಿ, ಇನ್ನೊಬ್ಬರಿಗೆ ತೊಂದರೆ ತಾಪತ್ರಗಳನ್ನು ಕೊಡ್ತೀರಿ, ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ಯಾವಾಗ ಹೋಗ್ತೀರಿ, ಶನಿಗ್ರಹದ ಪ್ರಭಾವ ಒಂದಕ್ಕೆ ಎರಡು ಪಟ್ಟು ದುಪ್ಪಟ್ಟು ಜಾಸ್ತಿ ಆಗುತ್ತೆ. ಯಾವಾಗ ನಾವು ಇಷ್ಟನ್ನು ಸಹ ನಾವು ಫಾಲೋ ಮಾಡ್ತಿರ್ತೀವಿ, ಧರ್ಮದಲ್ಲಿರ್ತೀವಿ, ಅನ್ಯಾಯಕ್ಕೆ ಹೋಗೋದಿಲ್ಲ, ಸುಳ್ಳನ್ನು ಹೇಳೋದಿಲ್ಲ, ಇನ್ನೊಬ್ಬರಿಗೆ ಅವಮಾನಗಳನ್ನು ಮಾಡೋದಿಲ್ಲ, ಸ್ತ್ರೀ ಸಂಬಂಧವಾದಂತಹ ವಿಚಾರದಲ್ಲಿ ಬಹಳ ಗೌರವಾನ್ವಿತವಾಗಿ ನಡ್ಕೊಳ್ತೀವಿ. ಇದೆಲ್ಲವೂ ಸಹ ನಾವು ಬೆಳೆಸ್ಕೊಂಡಾಗ, ಅದನ್ನು ಆಚರಣೆಯನ್ನು ಮಾಡಿದಾಗ ಶನಿಯ ಪ್ರಭಾವ ಎಷ್ಟೇ ಕೆಟ್ಟ ಸ್ಥಾನದಲ್ಲಿದ್ದರೂ ಸಹ ನಮಗೆ ಅದರ ಕಷ್ಟಗಳು, ನೋವುಗಳು, ಸಮಸ್ಯೆಗಳು ನಮಗೆ ಗೊತ್ತಾಗೋದೇ ಇಲ್ಲ. ಶನಿಯ ಶಾಪಕ್ಕಿಂತಲೂ ಶನಿಯ ದೃಷ್ಟಿಗಿಂತಲೂ ಸಹ ಶನಿಯ ಅನುಗ್ರಹವಾಗತ್ತೆ ಅಲ್ಲಿ. ಯಾವಾಗ ನಾವು ಅಧರ್ಮದಲ್ಲಿರ್ತೀವಿ, ಸಮಸ್ಯೆಗಳಲ್ಲಿರ್ತೀವಿ, ಅನ್ಯಾಯದಲ್ಲಿರ್ತೀವಿ, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿರ್ತೀವಿ, ಇಷ್ಟೆಲ್ಲವನ್ನೂ ಸಹ ನಾವು ಅನುಭವಿಸ್ಬೇಕಾಗ್ತದೆ. ಇದೆಲ್ಲವೂ ಶನಿಯ ಪ್ರಭಾವದಿಂದ ಆಗುತ್ತೆ. ಈಗ ನೋಡಿ, ಎಷ್ಟೋ ದಿನಗಳಿಂದ ಸಮಸ್ಯೆಗಳಿಂದ ಕೂಡಿದಂತಹ ರಾಶಿ ಈಗ ಬಿಡುಗಡೆ ಆಗ್ತಿರುವಂತಹ ರಾಶಿಯವರು ಬಹಳ ಅನುಕೂಲಕರವಾದಂತಹ ರಾಶಿಯಾಗಿರುತ್ತೆ. ಕರ್ಕಾಟಕ ರಾಶಿಗೆ ಅಷ್ಟಮದಿಂದ ಬಿಡುಗಡೆ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಿಂದ ಬಿಡುಗಡೆ ಆಗುವಂಥ ರಾಶಿ ಕರ್ಕಾಟಕ ರಾಶಿ. ಸಪ್ತಮ ದೃಷ್ಟಿಯಿಂದ ಬಿಡುಗಡೆ ಆಗ್ತಿದ್ದಾರೆ ತುಲಾ ರಾಶಿ. ಸಾಡೆ ಸಾತಿಂದ ಬಿಡುಗಡೆ ಆಗ್ತಾ ಇದ್ದಾರೆ ಮಕರ ರಾಶಿ. ಬಹಳ ಯೋಗ ಸ್ಥಾನದಲ್ಲಿದ್ದಾರೆ ವೃಷಭ ರಾಶಿ. ಇವೆಲ್ಲವಕ್ಕೂ ಸಹ ಶನಿಯ ಬಿಡುಗಡೆ ಆದಂಥ ರಾಶಿಗಳು ಇವರು. ಶನಿಯ ಪ್ರಭಾವಕ್ಕೀಗ ಒಳಗಾಗ್ತಿರುವಂಥ ರಾಶಿ ಅಷ್ಟಮದಲ್ಲಿರುವಂತಹ, ಅದರಲ್ಲೂ ಸಹ ಹೆಚ್ಚಿನದಾಗಿ ದ್ವಾದಶದಲ್ಲಿರುವಂತಹ ಸಿಂಹರಾಶಿ ಸಾಡೆ ಸಾತ್ ಆರಂಭವಾಗುತ್ತೆ. ಜನ್ಮದಲ್ಲಿರುವಂತಹ ಮೀನರಾಶಿ, ಸಾಡೆ ಸಾತಿನ ಅಂತ್ಯಭಾಗದಲ್ಲಿರುವಂತಹ ಕುಂಭರಾಶಿ, ಇವೆಲ್ಲವೂ ಸಹ ಸಾಡೆ ಸಾತಿಂದ ಇರುವಂತಹ ರಾಶಿಗಳು. ಈ ಮೂರು ರಾಶಿಗಳಿದಾಗಿದ್ದಾರೆ. ಅಷ್ಟಮದಲ್ಲಿರುವಂತಹ ಸಿಂಹರಾಶಿ, ಸಪ್ತಮ ದೃಷ್ಟಿಯಲ್ಲಿರುವಂತಹ ಕನ್ಯಾ ರಾಶಿ, ಪಂಚಮ ಸ್ಥಾನದಲ್ಲಿರುವಂತಹ ವೃಶ್ಚಿಕ ರಾಶಿ, ಇವೆಲ್ಲವೂ ಮಧ್ಯಮವಾದಂತಹ ದೋಷದಲ್ಲಿ ಕೂಡಿರ್ತಾರೆ. ಶನಿಯ ಪ್ರಭಾವದಲ್ಲಿ ಸಾಡೆ ಸಾತ್ಗಳ ಶನಿ ಬಂದಾಗ ಸಾಡೆ ಸಾತಿನ ಪ್ರಭಾವಕ್ಕೊಳಗಾದಂತಹ ರಾಶಿಗಳಂತೂ ಒಂದಲ್ಲ ಒಂದು ಅವಘಡಗಳಿಗೆ ನೀವು ಗುರಿಯಾಗ್ತಾ ಇರ್ತೀರಿ. ಅಪನಿಂದನೆಗಳನ್ನು ಅನುಭವಿಸುವಂಥದ್ದು, ನಾನು ಮಾಡ್ದಲೇ ಇರುವಂಥ ತಪ್ಪುಗಳಿಗೆ ಶಿಕ್ಷೆಯನ್ನು ಅನುಭವಿಸುವಂಥದ್ದು, ಅಪವಾದಗಳು, ಅಪನಿಂದನೆಗಳು, ಶತ್ರುಬಾಧೆಗಳು, ಕಲಹಗಳು ಎಲ್ಲವೂ ಸೃಷ್ಟಿಯಾಗುವಂಥದ್ದು, ಆಗಾಗಲೇ ಅಪಘಾತಗಳಾಗುವಂಥದ್ದು, ಅವಮಾನಗಳಾಗುವಂಥದ್ದು, ಇದೆಲ್ಲವನ್ನೂ ಸಹ ಸಾಡೆ ಸಾತ್ ಶನಿಯಲ್ಲಿ ನಾವು ಅನುಭವಿಸ್ತಿರ್ತೀವಿ. ಕುಟುಂಬದಲ್ಲಿ ಕಲಹದಿಂದ ಹಿಡಿದು ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿಯಿಂದ ಹಿಡಿದು ಎಲ್ಲೇ ವ್ಯವಹಾರಗಳಿಗೆ ಹೋದರೂ ಸಹ ಅಲ್ಲೊಬ್ಬರು ಶತ್ರು ಬಾಧೆಗಳು ಸೃಷ್ಟಿಯಾಗ್ತಾರೆ, ಇಲ್ಲಾಂದರೆ ಗೊಂದಲಗಳು ಸೃಷ್ಟಿಯಾಗತ್ತೆ, ಇಲ್ಲಾಂದರೆ ಒಂದು ಒಂದು ಅಲ್ಲ ಒಂದು ಅವಘಡಗಳು ಸೃಷ್ಟಿಯಾಗತ್ತೆ, ಟೆನ್ಷನ್ನಿಂದ ಇರ್ತೀರಿ. ಇವೆಲ್ಲವೂ ಒಂದಲ್ಲ ಒಂದು ತೊಂದರೆಗಳನ್ನು ಅನುಭವಿಸುವಂತಹ, ಸಮಸ್ಯೆಗಳನ್ನು ಅನುಭವಿಸುವಂಥವ್ರು ಯಾರು ಅಂತ ಅಂದರೆ ಸಾಡೆ ಸಾತಿಗೆ ಒಳಗಾಗುವಂಥವರು. ಇನ್ನು ಅಷ್ಟಮದಲ್ಲಿರುವಂಥವರು, ಸಪ್ತಮ ದೃಷ್ಟಿ, ಪಂಚಮದಲ್ಲಿರುವಂಥವ್ರಿಗೆ ಏನಾಗುತ್ತೆ ಅಂದರೆ ನಿಮಗೆ ಯಾವಾಗಲೂ ಸಹ ದೃಷ್ಟಿದೋಷಗಳಾಗತ್ತೆ. ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಗಳಿಗೆ ಕಲಹಗಳು ಸೃಷ್ಟಿಯಾಗತ್ತೆ, ದಾಂಪತ್ಯದಲ್ಲಿ ವಿರಸಗಳು ಸೃಷ್ಟಿಯಾಗತ್ತೆ, ಕೆಲಸ ಮಾಡುವಂಥ ಜಾಗದಲ್ಲಿ ಅವಮಾನಗಳಾಗತ್ತೆ, ಕೋಪದ ವಾತಾವರಣ ಜಾಸ್ತಿ ಆಗತ್ತೆ. ಇದೆಲ್ಲವೂ ಸಹ ಅಷ್ಟಮ ಶನಿ, ಸಪ್ತಮ ದೃಷ್ಟಿಯ ಶನಿ ಪಂಚಮದಲ್ಲಿ ಬಂದಾಗ ಆಗುವಂತಹ ತೊಂದರೆ ತಾಪತ್ರಗಳು ಇದಾಗತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂತ ಅಂದರೆ ಯಾವಾಗ ಶನಿಯ ದೋಷಗಳು ಬರುತ್ತೆ, ಶನಿಯ ದೃಷ್ಟಿಗಳು ನಮಗೆ ಸೃಷ್ಟಿಯಾಗತ್ತೆ, ಅಂಥ ಸಂದರ್ಭಗಳಲ್ಲಿ ಯಾವಾಗಲೂ ಸಹ ನಾವು ಶನಿಯ ಉಪಾಸನೆಗಳನ್ನು ಮಾಡುವಂಥದ್ದು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಕುಟುಂಬದಲ್ಲಿ ಆದಷ್ಟು ಸಹ ಸೌಹಾರ್ದತೆಯಿಂದ ನಡ್ಕೊಳ್ಳುವಂಥದ್ದು, ಧರ್ಮದಲ್ಲಿ ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿ ನಡ್ಕೊಳ್ಳುವಂಥದ್ದನ್ನು ನಾವು ಮಾಡಬಾರ್ದು, ಸುಳ್ಳನ್ನು ಹೇಳಬಾರ್ದು, ಮೋಸವನ್ನು ಮಾಡಬಾರ್ದು, ವಂಚನೆಗಳನ್ನು ಮಾಡಬಾರ್ದು. ಇದೆಲ್ಲವೂ ಸಹ ನಾವು ಪ್ರಯತ್ನಿಸಿದ ವ್ಯವಹಾರಗಳಿದೇನಾದರೂ ಮಾಡಿದಾಗ ಶನಿಯ ಸಮಸ್ಯೆಗಳು, ಶನಿಯ ದೃಷ್ಟಿ ದುಪ್ಪಟ್ಟಾಗತ್ತೆ. ಆವಾಗ ಒಂದಲ್ಲ ಒಂದು ಸಮಸ್ಯೆಗಳಿಗೆ ನಾವು ಗುರಿಯಾಗ್ತಾ ಇರ್ತೀವಿ. ಸಾಡೆ ಸಾತ್ ಶನಿ ಆಗಲಿ ಅಥವಾ ಪಂಚಮದಲ್ಲಿ ದೃಷ್ಟಿಯಾಗಲಿ, ಸಪ್ತಮ ದೃಷ್ಟಿ ಪಂಚಮ ದೃಷ್ಟಿಯಾಗಲಿ, ನಾವು ಮಾಡಬೇಕಾಗಿರುವಂಥದ್ದು ಪ್ರತಿ ಶನಿವಾರ ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳಬತ್ತಿ ಹಚ್ಚುವಂಥದ್ದು, ಸಾಧ್ಯವಾದರೆ ತೈಲವನ್ನು ಅಭಿಷೇಕವನ್ನು ಮಾಡುವಂಥದ್ದು ಅಥವಾ ತೈಲವನ್ನು ದಾನವನ್ನು ಮಾಡುವಂಥದ್ದು, ನಿಮಗೆ ಸಾಧ್ಯವಾದರೆ ಶನಿಗೆ ಬಿಲ್ವಾರ್ಚನೆಯನ್ನು ಮಾಡಿಸುವಂಥದ್ದು, ಎಳ್ಳಿಂದ ಮಾಡಿರುವಂಥ ಪ್ರಸಾದವನ್ನು ಭಕ್ತಾದಿಗಳಿಗೆ ಹಂಚುವಂಥದ್ದು, ಇದೆಲ್ಲವೂ ಮಾಡೋದ್ರಿಂದ ಶನಿಯ ದೃಷ್ಟಿ, ಶನಿಯ ದೋಷ ನಮಗೆ ಬಹಳ ಕಡಿಮೆ ಪ್ರಮಾಣದಲ್ಲಿ ನಮಗೆ ಅದು ಗೋಚರವಾಗುತ್ತೆ. ಶನಿಯ ಪ್ರಭಾವಗಳಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಅದು ಗೋಚಾರಗಳು, ಅದರ ಕಷ್ಟಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ನಮಗೆ ಗೊತ್ತಾಗುತ್ತೆ.
ಜೊತೆಯಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಯಾವಾಗಲೂ ಸಹ ನಾನು ಆಗಲೇ ಹೇಳಿದ ಹಾಗೆ ಗೌರವಾನ್ವಿತವಾಗಿ ನಾವು ನಡ್ಕೊಳ್ಳುವಂಥದ್ದು, ಧರ್ಮದಲ್ಲಿ ಇರುವಂಥದ್ದು. ಶನಿಗೆ ಬಹಳ ಕೋಪ ಯಾವಾಗ ಬರುತ್ತೆ ಅಂತಂದರೆ ಅಧರ್ಮದಲ್ಲಿದ್ದಾಗ, ಸ್ತ್ರೀಗೆ ಹೆಣ್ಣಿಗೆ ಅವಮಾನಗಳಾದಾಗ, ತಂದೆ ತಾಯಿಗಳನ್ನು ನಿಂದಿಸಿ ಅವರಿಗೆ ನಾನಾ ರೀತಿ ಹಿಂಸೆಗಳನ್ನು ಕೊಟ್ಟಾಗ ಶನಿಯ ಪ್ರಭಾವ, ಶನಿಯ ಕಷ್ಟಗಳು ಜಾಸ್ತಿ ಆಗತ್ತೆ. ಶನಿ ಯಾವಾಗಲೂ ಸಹ ಸ್ತ್ರೀಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಬಹಳ ಬಹಳವಾದಂಥ ಗೌರವಾನ್ವಿತವಾಗಿರುವಂಥ ಗ್ರಹ ಯಾರು ಅಂತಂದರೆ ಶನಿಗ್ರಹ. ತನ್ನ ತಾಯಿಗೆ ತಂದೆಗೆ ಬಹಳ ಗೌರವವನ್ನು ಕೊಡುವಂಥ ಗ್ರಹ ಶನಿಗ್ರಹ. ಧರ್ಮವನ್ನು ಬಿಟ್ಟು ಎಂದೂ ಅಧರ್ಮಕ್ಕೆ ಹೋಗದೇ ಇರುವಂತಹ ಗ್ರಹ ಯಾವುದು ಅಂತ ಅಂದರೆ ಶನಿಗ್ರಹ. ಒಂದು ಮನೆಯಲ್ಲಿ ಯಜಮಾನನ ಒಂದು ಸ್ಥಾನವನ್ನು ಅಲಂಕರಿಸುವಂಥ ಗ್ರಹ ಯಾವುದು ಅದು ಇದ್ರೆ ಅದು ಶನಿಗ್ರಹ. ಶನಿಗ್ರಹ ಒಂದು ಬಾರಿ ದೋಷದಲ್ಲಿ ಬಂದಿದ್ದಾರೆ ಅಂತ ಅಂದರೆ ನಮ್ಮಲ್ಲಿರುವಂಥ ಸಂಪೂರ್ಣವಾದಂಥ ನ್ಯೂನ್ಯತೆಯನ್ನು ಸರಿಪಡಿಸಿ ಮನುಷ್ಯನ ಮನುಷ್ಯತ್ವವನ್ನು ತೋರಿಸಿ ಹೋಗುವಂಥ ಗ್ರಹ ಯಾವುದು ಅಂತಂದರೆ ಶನಿಗ್ರಹ. ಆದ್ದರಿಂದ ಸಾಡೆ ಸಾತ್ ಶನಿ ಬಂದಾಗ ನಾವು ಆದಷ್ಟು ಸಹ ಧಾರ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರಬೇಕು. ಧರ್ಮ, ನ್ಯಾಯ, ನಿಷ್ಠೆ ಇದೆಲ್ಲವೂ ಸಹ ನಾವು ಅನುಕರಣೆಯನ್ನು ಮಾಡಬೇಕು. ಶನಿ ಯಾವಾಗ ನಮಗೆ ದೋಷದಲ್ಲಿದ್ದಾರೆ ಆವಾಗ ನಾವು ಆದಷ್ಟು ಸಹ ಔಪಾಸನೆಗಳಿಗೆ ನಾವು ಬೆಲೆಯನ್ನು ಕೊಡಬೇಕು. ವ್ರತ ನಿಯಮಾದಿಗಳನ್ನು ನಾವು ಅದನ್ನು ಆಚರಣೆಗಳನ್ನು ಮಾಡ್ತಾ ಇರಬೇಕು. ಇದನ್ನು ಮಾಡಿದಾಗ ನಮಗೆ ಅಂಥ ಸಮಸ್ಯೆಗಳು ಯಾವುದೂ ಕಾಣಿಸದ ರೀತಿಯಲ್ಲಿ ನಮಗಿರುತ್ತೆ. ಅದನ್ನು ಬಿಟ್ಟು ನಾವು ಯಾವಾಗಲೂ ಸಹ ಬೇರೆ ಬೇರೆ ವಿಚಾರಗಳಿಗೆ ಮೂಗು ತೂರಿಸುವಂಥದ್ದು, ಇನ್ನೊಬ್ಬರ ವ್ಯವಹಾರಗಳಿಗೆ ನಾವು ಹೋಗಿ ಅಲ್ಲಿ ಏನೋ ನಾನೇನೋ ಮಾಡಿಬಿಡ್ತೀನಿ ಅಂತ ಹೋಗುವಂಥದ್ದು, ಮತ್ತೊಂದು ಉಡಾಫೆಗಳ ಮಾತುಗಳನ್ನು ಆಡುವಂಥದ್ದು, ಇದೆಲ್ಲವೂ ನಾವು ಮಾಡೋಕೆ ಹೋದಾಗ ಶನಿಯ ಪ್ರಭಾವ ಕೆರಳಿ ನಮ್ಮನ್ನು ಕಷ್ಟಗಳಿಗೆ ಅದು ದೂಡುತ್ತೆ. ಆದ್ದರಿಂದ ನೋಡಿ, ಈಗ ಶನಿಯ ದೋಷಗಳಿರುವಂಥ ರಾಶಿಗಳನ್ನು ನಾನು ಹೇಳಿದ್ದೀನಲ್ಲ, ಇಂಥ ರಾಶಿಯರು ಸಂಪೂರ್ಣವಾಗಿ ನಾವು ನಮ್ಮ ವ್ಯಕ್ತಿತ್ವವನ್ನು ಬದಲಾವಣೆಗಳನ್ನು ಮಾಡಿಕೊಳ್ಬೇಕು. ಕುಂಭರಾಶಿಯಾಗಲಿ, ಮೀನರಾಶಿಯಾಗಲಿ, ಮೇಷರಾಶಿಯಾಗಲಿ, ಕುಂಭರಾಶಿ ಆಲ್ಮೋಸ್ಟ್ ಇನ್ನೇನು ಬಿಡುಗಡೆ ಆಗುವಂಥ ಸ್ಥಿತಿಯಲ್ಲಿರುತ್ತೆ. ಮೀನರಾಶಿ ಎರಡೂವರೆ ವರ್ಷಗಳ ಶನಿಶಾತಿಯ ದೋಷವನ್ನು ಸಂಪೂರ್ಣಗೊಂಡು ಇನ್ನೂ ಐದು ವರ್ಷಗಳ ಕಾಲದ ಅವಧಿಯಲ್ಲಿದೆ. ಈಗ ಮೇಷರಾಶಿಗೆ ಸಾಡೆ ಸಾತ್ ಆರಂಭದ ವರ್ಷ.
ತುಂಬ ಸಂಪ್ ಸಂಕಷ್ಟವನ್ನು ಅನುಭವಿಸುವಂಥ ವರ್ಷ ಯಾ ಯಾವ ರಾಶಿ ಅಂತ ಅಂದರೆ ಅದು ಮೇಷರಾಶಿಯೇ. ಈಗ ಆರಂಭವಾಗಿರುವಂಥ ಸಾಡೆ ಸಾತಿಲಿರುವಂಥ ಮೇಷರಾಶಿ ಒಂದಲ್ಲ ಒಂದು ಸಮಸ್ಯೆಯನ್ನು, ಒಂದೊಂದಲ್ಲ ತಮ್ಮ ತೊಂದರೆ ತಾಪತ್ರಗಳನ್ನು ಬಹಳ ಕಷ್ಟವನ್ನು ಅನುಭವಿಸುವಂತಹ ರಾಶಿ ಇದೇ ಮೇಷರಾಶಿ. ಯಾವಾಗಲೂ ಹನುಮಾನ್ ಚಾಲೀಸನ ಪಠಣವನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ತೈಲಾಭಿಷೇಕವನ್ನು ಹನುಮಂತನಿಗೆ ಮಾಡಿ. ಶನಿಯ ದೇವಸ್ಥಾನಕ್ಕೆ ಹೋದಾಗ ದೀಪದ ಎಣ್ಣೆಯನ್ನು ದಾನವನ್ನು ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ಕಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ಈ ಶನಿಶ್ಚರನ ಮಂತ್ರವನ್ನು ಯಾವಾಗಲೂ ಪಠಣವನ್ನು ಮಾಡಿ. ಇನ್ನೂ ಸುಲಭವಾಗಿ ಹೇಳಬೇಕು ಅಂದರೆ ಛಾಯಾತ್ಮಜಾಯ ವಿದ್ಮಹೆ ನೀಲವರ್ಣಾಯ ಧೀಮಹಿ ತನ್ನೋ ಶನಿಶ್ಚರ ಪ್ರಚೋದಯಾತು. ಈ ಮಂತ್ರವನ್ನು ಪಠಣವನ್ನು ಮಾಡುವುದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದೋ ಎದ್ದೋಳೋದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಎದ್ದ ತಕ್ಷಣವೇ ಪ್ರತಿನಿತ್ಯವೂ ಸ್ನಾನವನ್ನು ಮಾಡಿ ದೇವಾಲಯಗಳಿಗೆ ಪ್ರವೇಶವನ್ನು ಮಾಡಿ ಎಲ್ಲ ದೇವರುಗಳ ದರ್ಶನಗಳನ್ನು ಮಾಡಿ. ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆಯೋ ಅದರ ದರ್ಶನವನ್ನು ಮಾಡಿ. ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಅಲ್ಲೊಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಧಾರ್ಮಿಕ ವಿಚಾರದಲ್ಲಿ ಬಹಳವಾದಂತಹ ಬೆಲೆಗಳನ್ನು ಕೊಡಿ. ಇದನ್ನು ಮಾಡಿದಾಗ ಶನಿಯ ದೋಷ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮಗೆ ಅದು ಇರುತ್ತೆ. ನಾವು ಯಾವಾಗ ಧಾರ್ಮಿಕ ವಿಚಾರದಲ್ಲಿ ಅಸಡ್ಡೆಯನ್ನು ತೋರಿಸ್ತೀವಿ, ದೇವರು ದಿಂಡ್ರು ಯಾವಾಗಲೂ ಸಹ ನಾವು ಅಸಡ್ಡೆಯನ್ನು ತೋರಿಸ್ತೀವಿ, ಧರ್ಮವನ್ನು ಬಿಟ್ಟು ಯಾವಾಗ ಅಧರ್ಮಕ್ಕೆ ಹೋಗ್ತೀವಿ, ಧಾರ್ಮಿಕ ವಿಚಾರದಲ್ಲಿ ಯಾವಾಗ ಅಸಡ್ಡೆಯನ್ನು ತೋರಿಸ್ತೀವಿ, ಅವಾಗೆಲ್ಲವೂ ಸಹ ಶನಿಯ ದೋಷ ದುಪ್ಪಟ್ಟಾಗತ್ತೆ. ಇದೇ ಈ ಮಾರ್ಚ್ ತಿಂಗಳು ಇಪ್ಪತ್ತೊಂಬ ಇಪ್ಪತ್ತೊಂಬತ್ತನೇ ತಾರೀಕು ಶನಿಯ ಸ್ಥಾನ ಬದಲಾವಣೆ ಆಗ್ತಿರುವಂಥ ದಿನ. ಎಲ್ಲ ದೇವಸ್ಥಾನಗಳಲ್ಲೂ ಸಹ, ಎಲ್ಲ ಮಂದಿರಗಳಲ್ಲೂ ಸಹ ಶನಿಯ ದೋಷದ ಪೂಜೆ ಪುನಸ್ಕಾರಾದಿಗಳನ್ನು ಇಟ್ಕೊಂಡಿರ್ತಾರೆ. ನಮ್ಮ ದೇವಸ್ಥಾನದಲ್ಲೂ ಸಹ ನಾವು ಶನಿಯ ದೋಷದ ಪರಿಹಾರದ ಪೂಜೆಗಳನ್ನು ಇಟ್ಕೊಂಡಿದ್ದೇವೆ. ಇಪ್ಪತ್ತೊಂಬತ್ತನೇ ತಾರೀಕು ನೀವೆಲ್ಲಿರ್ತೀರೋ, ಯಾವ ಕೆಲಸದಲ್ಲಿ ಇರ್ತೀರೋ, ಯಾವ ಜಾಗದಲ್ಲಿ ಇರ್ತೀರೋ, ಆದರೆ ಶನಿಯ ಒಂದು ಪೂಜೆಯನ್ನು ಇಪ್ಪತ್ತೊಂಬತ್ತನೇ ತಾರೀಕು ಇದೇ ಮಾರ್ಚ್ ತಿಂಗಳು ಶನಿವಾರ ಬರುತ್ತೆ, ಮಾಡೋದನ್ನು ನೀವು ಮರಿಬೇಡಿ. ಈ ಥರ ದಿನಗಳು ಸಿಗತ್ತೆ ನಮಗೆ ಮತ್ತೆ ಎರಡೂವರೆ ವರ್ಷಗಳ ಕಾಲ ಬೇಕು ನಮಗೆ. ಈ ಎರಡೂವರೆ ವರ್ಷಗಳ ಕಾಲ ಸ್ಥಾನ ಬದಲಾವಣೆ ಆಗುವಂಥ ಶನಿಯ ಸಮ ಶನಿಯ ಒಂದು ಅವಧಿಯಲ್ಲಿ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಶನಿಯ ಸ್ಥಾನ ಬದಲಾವಣೆ ಆಗುವಂಥ ದಿನದಲ್ಲಿ ನಾನು ಹೇಳುವಂಥದ್ದು, ಯಾರಿಗೆ ದೋಷವಿರಲಿ ದೋಷ ಇಲ್ಲದೆ ಇರುವರಾಗಲಿ, ಪ್ರತಿಯೊಬ್ಬರೂ ಸಹ ಶನಿಯ ಒಂದು ನಮನವನ್ನು ಸಲ್ಲಿಸುವಂತಹ ಒಂದು ಉತ್ತಮವಾದಂಥ ದಿನ ಯಾವುದು ಅಂತ ಅಂದರೆ ಇದೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಇರುತ್ತೆ. ಶನಿವಾರ ಎಲ್ಲ ದೇವಾಲಯ ದೇವಾಲಯಗಳಲ್ಲೂ ಶನಿಯ ಉಪಾಸನೆ, ಶನಿ ಗ್ರಹದ ಆರಾಧನೆ, ಶನಿ ಶಾಂತಿ ಪೂಜೆ, ಶನಿಗ್ರಹದ ಶಾಂತಿಯ ಹೋಮ ಪೂಜೆಗಳು ಇದೆಲ್ಲವೂ ಸಹ ಇಟ್ಕೊಂಡಿರ್ತಾರೆ. ನೀವೆಲ್ಲರೂ ಸಹ ಭಾಗವಹಿಸಿ ಆ ಶನಿ ಮಹಾತ್ಮನಿಗೆ ಒಂದು ನಮನವನ್ನು ಸಲ್ಲಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಹುದು.